ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರಂಗನಾಥ್ಗೆ ಸ್ಕೂಲಲ್ಲಿ ಕೆಲಸ ಸಿಕ್ಕಿರುತ್ತೆ. ಆವಾಗ ಬೆಳಿಗ್ಗೆ ಎದ್ದು ರಂಗನಾಥ್ ಹೇಳ್ತಾನೆ, ಸೂರ್ಯ ಇವತ್ತು ನಾನು ಕೆಲಸಕ್ಕೆ ಹೋಗಬೇಕು, ನೀನು ಕೆಲಸಕ್ಕೆ ಹೋಗಿ ಬರೋಷ್ಟರಲ್ಲಿ ನಾನು ಕೂಡ ಮನೆಗೆ ಬಂದಿರ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಬೇಡಪ್ಪ, ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನೀನು ಕೆಲಸಕ್ಕೆ ಹೋಗೋದು ಬೇಡ ಅಂತ. ಆ ಕೇಶವ್ ಅಂಕಲ್ಗೂ ಕೂಡ ಹೇಳಿದ್ದೀನಿ, ಅವರಿಗೆ ಯಾವ ಕೆಲಸನೂ ಇದ್ದರೂ ಹೇಳಬೇಡಿ ಸಹಿತ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಇಲ್ಲಪ್ಪ ಸೂರ್ಯ, ಸುಮ್ಮನೆ ಮನೇಲಿ ಕೂತ್ಕೊಂಡು ಏನು ಮಾಡಲಿ, ನನಗೂ ಕೂಡ ಬೋರ್ ಆಗುತ್ತೆ ಅಲ್ವಾ, ಹಾಗಾಗಿ ನಾನು ಕೂಡ ಒಂದು ಸಣ್ಣ ಪುಟ್ಟ ಕೆಲಸನ ಮಾಡ್ತೀನಿ, ಅದು ಕೂಡ ವಾರದಲ್ಲಿ ಒಂದು ದಿನ ಅಷ್ಟೇ ಅಂತ ಹೇಳಿದಾಗ ರಂಗನಾಥ್ ಸೂರ್ಯ ಹೇಳ್ತಾನೆ, ಬೇಡಪ್ಪ, ನಿಮ್ಗೆ ಎಷ್ಟು ಹೇಳಿದ್ರು ಭಾಷೆನೇ ಬರೋದಿಲ್ವಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ಅಲ್ಲಿಗೆ ತಗೊಳ್ಳಿ ಮಾವ ಅಂತ ಕೊಡ್ತಾಳೆ. ಆವಾಗ ರಂಗನಾಥ್ ಹೇಳ್ತಾನೆ, ಏನಮ್ಮ ಮೀನಾ ಅದು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಮಾವ ಅದು ನಿಮಗೆ ಮಧ್ಯಾಹ್ನಕ್ಕೆ ಊಟಕ್ಕೆಂದು ಬಾಕ್ಸನ್ನು ರೆಡಿ ಮಾಡಿದ್ದೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಯಾಕಮ್ಮ ನಿಂಗೆ ಸುಮ್ಮನೆ ರಗಳೆ, ನಾನು ಅಲ್ಲೇ ಊಟ ಮಾಡ್ಕೊಳ್ತಿದ್ದೆ ಅಲ್ವಾ, ಈ ಥರ ಬಾಕ್ಸೆಲ್ಲ ತಗೊಂಡೋಗಿ ನನಗೆ ಅಭ್ಯಾಸ ಇಲ್ಲ, ನಾನು ಹಿಂದೆ ಕೆಲಸ ಮಾಡ್ತಿರುವಾಗಲೂ ಸಹಿತ ಒಂದು ದಿನನೂ ನನಗೆ ಈ ಥರ ಬಾಕ್ಸ್ ತಗೊಂಡೋಗಿ ಅಭ್ಯಾಸನೇ ಇರಲಿಲ್ಲ, ನೆನಪೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲೇ ನಿಂತಿರುವ ಶಾಂತಿ ಹೇಳ್ತಾಳೆ, ಹೌದೌದು, ನೀವು 3 ಗಂಟೆಗೆಲ್ಲ ಎದ್ದು ಡ್ಯೂಟಿಗೆ ಹೋಗ್ತಿರ್ಬೇಕಾದ್ರೆ ನಾನು ಅಷ್ಟೊತ್ತಿಗೆಲ್ಲ ಎದ್ದು ಹೇಗೆ ನಿಮಗೆ ಬಾಕ್ಸನ್ನು ಕಟ್ಟಿಕೊಡಲಿ, ನಿಮಗೆ ಡ್ಯೂಟಿಗೆ ಹೋಗುವ ಒಂದು ದಿನನೂ ಟೈಮಿಂಗ್ಸ್ ಕರೆಕ್ಟಾಗಿ ಗೊತ್ತೇ ಇರೋದಿಲ್ಲ ಅಂದಮೇಲೆ ನಾನು ಎಷ್ಟು ಗಂಟೆಗೆ ಅಂತ ನಿಮಗೆ ಬಾಕ್ಸ್ ರೆಡಿ ಮಾಡಿ ಇಟ್ಕೊಂಡು ಕೂತ್ಕೊಂಡಿರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ರಂಗನಾಥ್ ಹೇಳ್ತಾನೆ, ಮೀನಾ ನಾನು ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೆ ನಮ್ಮಮ್ಮ ಈ ರೀತಿ ಬಾಕ್ಸನ್ನು ಕಟ್ಟಿಕೊಟ್ಟಿರುವ ನೆನಪು ನನಗೆ, ಇವತ್ತು ನೀನು ಅಮ್ಮನ ನೆನಪು ಮಾಡಿಬಿಟ್ಟೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇರಲಿ ಮಾಮ ತಗೊಳ್ಳಿ ಅಂತ ಹೇಳಿ ಬಾಕ್ಸನ್ನು ಕಟ್ಟಿಕೊಡ್ತಾಳೆ. ನಂತರ ಸೂರ್ಯ ಹೇಳ್ತಾನೆ, ಇರಪ್ಪ ನೀನು ಎಷ್ಟು ಕೆಲಸಕ್ಕೆ ಹೋಗಬೇಡ ಅಂತ ಹೇಳಿದ್ರು ಸಹಿತ ನೀನು ಕೇಳುವುದಿಲ್ಲ, ಒಂದು ನಿಮಿಷ ಬರ್ತೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಬೇಡಪ್ಪ ಸೂರ್ಯ, ನನ್ನನ್ನು ನೀನು ತಡಿಬೇಡ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ, ಇನ್ಮೇಲೆ ನಾನು ನಿನ್ನನ್ನು ತಡೆಯುವುದಿಲ್ಲ, ನೀನು ಹೇಳಿದ್ರು ನನಗೆ ಕೇಳುವುದಿಲ್ಲ ಅಂತ ಹೇಳಿ ಚೆನ್ನಾಗಿ ಗೊತ್ತು, ಹಾಗಾಗಿ ನಾನೇ ಸ್ಕೂಲ್ ತನಕ ನಿನ್ನನ್ನು ಡ್ರಾಪ್ ಮಾಡಿ ಬರ್ತೀನಿ, ಹೋಗುವ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿರ್ತಾನೆ. ಈ ಕಡೆ ಮೀನಾ ಅಮ್ಮನ ಮನೆಗೆ ಹೋಗಿ ಕೃಷ್ಣ ಇವತ್ತು ನಾನೇ ಸ್ಕೂಲ್ಗೆ ಬಿಟ್ಟು ಬರಬೇಕು ಅಂತ ಹೇಳಿ ಕೃಷ್ಣ ರೆಡಿ ಮಾಡಿಕೊಂಡು ಅಮ್ಮನ ಜೊತೆ ಬರ್ತಿರ್ತಾಳೆ. ಆವಾಗ ಸ್ಕೂಲ್ ಹತ್ರ ಬರ್ತಿರ್ಬೇಕಾದ್ರೆ ರಂಗನಾಥ್ ಮತ್ತು ಸೂರ್ಯನ ನೋಡಿ ರೋಹಿಣಿ ತುಂಬಾ ಶಾಕ್ ಆಗ್ತಾಳೆ. ಅಯ್ಯೋ ದೇವ್ರೆ, ಹೋದಲ್ಲೆಲ್ಲ ಈ ಸೂರ್ಯನೇ ನನಗೆ ಅಡ್ಡ ಬರ್ತಿದ್ದಾನಲ್ಲ, ಇಲ್ಲಿಗೆ ಬಂದರೂ ಸಹಿತ ಇಲ್ಲೂ ಆ ಸೂರ್ಯ ಬರ್ತಿದ್ದಾನಲ್ಲ, ಏನು ವಿಷಯ ಇರ್ಬೋದು, ಮಾವನು ಕೂಡ ಜೊತೆಗಿದ್ದಾರಲ್ಲ ಅಂತ ಹೇಳಿ ಯೋಚಿಸ್ತಿರ್ಬೇಕಾದ್ರೆ ಕ್ರಿಶ್ ಸೂರ್ಯನ ನೋಡಿ, ಅಮ್ಮ ಸೂರ್ಯ ಅಂಕಲ್ ಅಲ್ಲಿ ನೋಡು, ನಾನು ಹೋಗಿ ಸೂರ್ಯ ಅಂಕಲ್ನ ಮಾತಾಡಿಸಿ ಬರ್ತೀನಿ ಅಂತ ಹೇಳಿ ಸೂರ್ಯ ಅಂಕಲ್ ಅಂತ ಕೂಗ್ತಾನೆ. ಅವಾಗ ರೋಹಿಣಿ ಕ್ರಿಶ್ ಬಾಯಿಯನ್ನು ಮುಚ್ಚಿ ಸೈಡ್ಗೆ ಕರ್ಕೊಂಡೋಗಿ, ಕ್ರಿಶ್ ನೀನೇನು ಮಾತಾಡಬಾರ್ದು, ಅದು ಅಲ್ಲದೆ ಇವತ್ತು ನೀನು ಸ್ಕೂಲ್ಗೆ ಬರೋದು ಬೇಡ, ಒಂದು ನಿಮಿಷ ಇಲ್ಲೇ ನಿಂತ್ಕೊಂಡಿರು, ನಾನು ಸ್ವಲ್ಪ ಸೆಕ್ಯೂರಿಟಿ ಅಂಕಲ್ನ ಮಾತಾಡಿಸಿ ಬರ್ತೀನಿ ಅಂತ ಹೇಳಿ ಸೆಕ್ಯೂರಿಟಿ ಹತ್ರ ರೋಹಿಣಿ ಹೇಳ್ತಾ ಹೋಗ್ತಾಳೆ. ನಂತರ ರೋಹಿಣಿ ಹೋಗಿ ಆ ಸೆಕ್ಯೂರಿಟಿ ಹತ್ರ ಕೇಳ್ತಾನೆ, ಅಲ್ಲಿ ನಿಂತಿದ್ದಾರಲ್ಲ ಅವ್ರು ಯಾರು ಅಂತ ಹೇಳಿ ನಿಮಗೆ ಗೊತ್ತಾ ಅಂತ ಕೇಳಿದಾಗ ಸೆಕ್ಯೂರಿಟಿ ಹೇಳ್ತಾನೆ, ಹೌದು, ಅವರು ನಮ್ಮ ಸ್ಕೂಲ್ಗೆ ಹೊಸದಾಗಿ ಸೇರಿಕೊಂಡಿರುವ ಅಕೌಂಟೆಂಟ್, ನಮ್ಮ ಸ್ಕೂಲಲ್ಲಿ ಮೊದಲಿರುವ ಅಕೌಂಟೆಂಟು ಕೆಲಸ ಬಿಟ್ಟಿದ್ದಾರೆ, ಹಾಗಾಗಿ ಇವರು ಹೊಸದಾಗಿ ಜಾಯಿನ್ ಆಗಿರುವ ಅಕೌಂಟೆಂಟು, ಅದು ಅಲ್ಲದೆ ವಾರಕ್ಕೆ ಒಂದ್ಸಲ ಅಷ್ಟೇ ಬರ್ತಾರೆ ಅಂತ ಹೇಳಿದಾಗ ರೋಹಿಣಿ ಅಂದ್ಕೊಳ್ತಾಳೆ, ಅಬ್ಬಾ ವಾರಕ್ಕೆ ಒಂದ್ಸಲ ಅಷ್ಟೇ ಬರ್ತಾರಲ್ಲ ಸಾಕಪ್ಪ ದೇವ್ರೆ ಅಂತ ಹೇಳಿ ಅಲ್ಲಿಂದ ಬರ್ತಾಳೆ. ನಂತರ ಕ್ರಿಶ್ ಹೋಗುವ ಮನೆಗೆ ಅಂತ ಹೇಳಿದಾಗ ಕ್ರಿಶ್ ಹೇಳ್ತಾನೆ, ಅಮ್ಮ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀಯಾ? ನಾನಿವತ್ತು ಸ್ಕೂಲ್ಗೆ ಹೋಗಲೇಬೇಕು, ಯಾಕೆಂದರೆ ನನ್ನ ಫ್ರೆಂಡ್ ಬರ್ತಡೇ ಇವತ್ತು ಅಮ್ಮ, ತುಂಬಾ ಖುಷಿಯಾಗುತ್ತೆ, ನಾನು ಸ್ಕೂಲ್ಗೆ ಹೋಗಲೇಬೇಕು ಅಂತ ಹೇಳಿದಾಗ ರೋಹಿಣಿ ಅಮ್ಮ ಕೇಳ್ತಾಳೆ, ಏನಮ್ಮ ರೋಹಿಣಿ, ಯಾಕೆ ಮತ್ತೆ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಿದ್ದೀಯಾ ಅಂತ ಕೇಳಿದಾಗ ರೋಹಿಣಿ ಅಮ್ಮನಿಗೆ ಎಲ್ಲ ವಿಷಯನೂ ಹೇಳ್ತಾಳೆ. ನಂತರ ರೋಹಿಣಿ ಅಮ್ಮ ಕೇಳ್ತಾರೆ, ಏನಮ್ಮ ರೋಹಿಣಿ, ಎಷ್ಟು ದಿನ ಅಂತ ಹೀಗೆ ಸ್ಕೂಲ್ಗೆ ರಜೆ ಹಾಕ್ಸ್ತೀಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲಮ್ಮ, ವಾರಕ್ಕೆ ಒಂದಿನ ಅಷ್ಟೇ ಮಾವ ಇಲ್ಲಿಗೆ ಬರೋದು, ಮಾವ ಬರುವ ದಿನ ಕ್ರಿಶ್ ಸ್ಕೂಲ್ಗೆ ಹೋಗಬಾರ್ದು ಅಷ್ಟೇ, ಆದಷ್ಟು ಬೇಗ ಮಾವ ಈ ಕೆಲಸಕ್ಕೆ ಬರದೇ ಇರುವಾಗೆ ನಾನು ನೋಡ್ಕೊಳ್ತೀನಿ, ಅಲ್ಲಿ ತನಕ ಸ್ಕೂಲ್ಗೆ ರಜೆ ಮಾಡಿದರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇರಬೇಕಾದ್ರೆ ರೋಹಿಣಿ ಅಮ್ಮ ಹೇಳ್ತಾರೆ, ಕಲ್ಯಾಣಿ ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳ್ಬೇಡ, ಎಷ್ಟು ದಿನ ಅಂತ ಹೀಗೆ ಕಣ್ಣ ಮುಚ್ಚಲಿ ಆಟನ ಆಟ ಆಡ್ತಾ ಇರ್ತೀಯ, ಏನೇ ಒಂದು ಇಷ್ಟು ಸಣ್ಣ ವಿಷಯ ಬಂದರೂ ನೀನು ನನ್ನ ಎಲ್ಲಿ ಗುಟ್ಟು ಹೊರಗಡೆ ಬರುತ್ತೇನೋ ಅಂತ ಹೇಳಿ ಭಯ ಪಟ್ಕೊಂಡಿರ್ತೀಯ, ನೀನು ಭಯ ಪಟ್ಕೊಂಡಿರೋದಲ್ಲದೆ ನನ್ನನ್ನು ಕೂಡ ಭಯ ಬೀಳಿಸ್ತೀಯ, ಹಾಗಾಗಿ ಎಲ್ಲ ಸತ್ಯನೂ ಹೇಳಿಬಿಡು, ಕ್ರಮೇಣ ನಿಮ್ಮ ಮನೆಯಲ್ಲಿ ಎಲ್ಲನೂ ಕೂಡ ಒಪ್ಕೊಂಡು ನಿನ್ನನ್ನು ಸ್ವೀಕರಿಸೇ ಸ್ವೀಕರಿಸ್ತಾರೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನಮ್ಮ ನೀನು ಹೇಳಿದಾಗೆ ಮಾಡಿ ಆ ಮನೆ ಬಿಟ್ಟು ಮತ್ತೆ ನಿನ್ನ ಜೊತೆ ಇರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀಯಾ, ನೀನು ಕೊಟ್ಟ ಬದುಕು ಅಂತೂ ಹಾಳಾಯಿತು, ಇವಾಗ ಇದೇ ನಾನೇ ಸೃಷ್ಟಿ ಮಾಡ್ಕೊಂಡಿರೋದು, ಈ ಬದುಕನ್ನು ನನಗೆ ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ನೀನು ಹೇಳಿದಾಗೆ ಹೇಳಿದರೆ ನಮ್ಮ ಅತ್ತೆ ಸಾಮಾನ್ಯದವರು ಅಂತ ಹೇಳಿ ಅಂದ್ಕೊಂಡಿದ್ದೀಯಾ, ಬಡವ್ರ ಮನೆ ಹೆಣ್ಮಕ್ಳನ್ನ ನೋಡಿದರೆ ನಮ್ಮ ಅತ್ತೆಗೆ ಆಗೋದೇ ಇಲ್ಲ, ಆ ಮೀನನ್ನ ಬಡವ್ರ ಮನೆ ಹುಡುಗಿ ಅಂತ ಹೇಳಿ ಯಾವ ರೀತಿಯಾಗಿ ಹೀಯಾಳಿಸ್ತಾರೆ, ಅವಮಾನಿಸ್ತಾರೆ ಅಂತ ಹೇಳಿ ನಿನಗೆ ಗೊತ್ತಲ್ವ ಅಮ್ಮ, ಅದೇ ಪರಿಸ್ಥಿತಿ ನನ್ನದಾಗುತ್ತೆ, ಅದಕ್ಕಿಂತಲೂ ಕೀಳದಾಗುತ್ತೆ ಅಮ್ಮ, ಸ್ವಲ್ಪ ಯೋಚನೆ ಮಾಡು, ಯಾವುದೇ ಕಾರಣಕ್ಕೂ ನೀನು ನನ್ನ ಗುಟ್ಟನ್ನು ಹೊರಗಡೆ ತೆರೀಲೇಬೇಡ, ಹಾಗೆ ನನ್ನನ್ನು ಕಲ್ಯಾಣ ಅಂತಲೂ ಕೂಡ ನೀನು ಕರಿಬೇಡ ಅಂತ ಹೇಳಿದಾಗ ರೋಹಿಣಿ ಅಮ್ಮ ಹೇಳ್ತಾರೆ, ಇನ್ಮೇಲೆ ನಿನ್ನಿಷ್ಟ ಅಮ್ಮ, ನಾನು ಏನು ಹೇಳುವುದಿಲ್ಲ ಅಂತ ಹೇಳಿ ಮೂರು ಜನ ಮನೆಗೆ ಹೊರಡ್ತಾರೆ. ಈ ಕಡೆ ಮನೋಜ್ ಪಾರ್ಕ್ ಫ್ರೆಂಡ್ ಜೊತೆ ಬಂಗ್ಲೆನ ನೋಡಬೇಕು ಅಂತ ಹೋಗಿರ್ತಾನೆ. ಹಾಗೆ ರೋಹಿಣಿಗೂ ಕೂಡ ಅಲ್ಲಿಗೆ ಬರಲಿಕ್ಕೆ ಹೇಳಿರ್ತಾನೆ. ಮನೋಜ್ ಬಂಗ್ಲೆನ ನೋಡಿ ಆದಮೇಲೆ ತುಂಬಾ ಖುಷಿಯಿಂದ ಫ್ರೆಂಡನ್ನ ಹಗ್ ಮಾಡಿ ಹೇಳ್ಕೊಳ್ತಾನೆ, ಗೆಳೆಯ ತುಂಬಾ ಚೆನ್ನಾಗಿದೆ ಬಂಗ್ಲೆ, ನನಗಂತೂ ತುಂಬಾ ಖುಷಿ ಆಯಿತು, ಈ ಬಂಗ್ಲೆ ನೋಡಿದ ಮೇಲೆ ಇವಾಗಲೇ ಇಲ್ಲೇ ಇರಬೇಕು ಅನ್ನೋ ಆಸೆ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ರೋಹಿಣಿ ಬರ್ತಾಳೆ. ರೋಹಿಣಿನೂ ಕೂಡ ಒಂದು ರೌಂಡ್ ಮನೇನ ನೋಡಿ ಬಂದ ಮೇಲೆ ಮನೋಜ್ ತುಂಬ ಚೆನ್ನಾಗಿದೆ ಈ ಬಂಗ್ಲೆ, ನಂಗಂತೂ ಸ್ವರ್ಗದಲ್ಲೇ ಇದ್ದೀನೇನೋ ಅನ್ನೋ ಅನುಭವ ಆಗ್ತಿದೆ ಮನೋಜ್, ತುಂಬಾ ಖುಷಿ ಆಗ್ತಿದೆ ಅಂತ ಮನೋಜ್ಗೆ ರೋಹಿಣಿ ಹೇಳಿದಾಗ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ಹಾಗಾದರೆ ಈ ಮನೆ ಓನರ್ನ ಒಂದ್ಸಲ ಭೇಟಿ ಮಾಡಿ ಬರುವ, ಮಾತಾಡಿ ಬರುವ ಅಂತ ಹೇಳ್ದ. ಮನೋಜ್ ಸರಿ ಅಂತ ಹೇಳಿ ಓನರ್ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಆವಾಗ ಓನರ್ ಹೇಳ್ತಾರೆ, ನಾನು ಈ ಬಂಗ್ಲೆನ 2 ಕೋಟಿ ಬೆಲೆಗೆ ತಗೊಂಡ್ಕೊಂಡಿದ್ದೀನಿ, ಆದರೆ ಇವಾಗ ಇದ್ರ ಬೆಲೆ 5 ಕೋಟಿ, ಆದರೆ ನನಗೆ ಅಷ್ಟೊಂದು ಲಾಭದ ನಿರೀಕ್ಷೆ ಇಲ್ಲ, ನಾನು ತಗೊಂಡಿರೋದು 2 ಕೋಟಿ ಆಗಿರೋದ್ರಿಂದ ನನಗೆ 1 ಕೋಟಿ ಲಾಭ ಸಾಕು ಅಂತ ಹೇಳಿ ನಿಮಗೆ 3 ಕೋಟಿಗೆ ಮಾರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಮನೋಜ್ ಹೇಳ್ತಾನೆ, ಸರ್ ಇವಾಗ ನಮ್ಮ ಹತ್ರ ಅಷ್ಟೊಂದು ಹಣ ಇಲ್ಲ, ನಾವು ಒಂದು ಸ್ವಲ್ಪ ಹಣನ ಇವಾಗ ಕೊಡ್ತೀವಿ, ಉಳಿದಿದ್ದ ಹಣನ ಕೊಡಲಿಕ್ಕೆ ನಮಗೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿದಾಗ ಓನರ್ ಹೇಳ್ತಾನೆ, ಸರಿ ಹಾಗಾದರೆ ನನಗೂ ನಿಮ್ಮ ಕಷ್ಟ ಅರ್ಥ ಆಗುತ್ತೆ, ಯಾಕಂದರೆ ನಾನು ಕೂಡ ಈ ಬಂಗ್ಲೆನ ಕಟ್ಟಬೇಕಿದ್ರೆ ಅಷ್ಟೇ ಕಷ್ಟಪಟ್ಟಿದ್ದೀನಿ, ಹಾಗಾಗಿ ಇವಾಗ ನೀವು ನನಗೆ ಒಂದು 50 ಲಕ್ಷನ ಕೊಟ್ಟರೆ ಸಾಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ಸರ್, 50 ಲಕ್ಷ ನಮಗೆ ಇವಾಗ ಹೊಂದಾಣಿಕೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ನಿಮಗೆ ಒಂದು 30 ಲಕ್ಷ ನಾವು ಇವಾಗ ಕೊಡ್ತೀನಿ ಅಂತ ಹೇಳಿದಾಗ ಓನರ್ ಹೇಳ್ತಾನೆ, ಸರಿ ಹಾಗಾದರೆ ಹಾಗೆ ಮಾಡುವ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಆಯ್ತು ಸರಿ ಸರ್, ಆದರೆ ನಾವು 30 ಲಕ್ಷ ಕೊಟ್ಟ ಮೇಲೆ ನೀವು ನಮಗೆ ಎಲ್ಲ ಡಾಕ್ಯುಮೆಂಟ್ಸನ್ನು ಕೊಡ್ತೀರಾ, ಯಾಕೆಂದರೆ ನಮಗೆ ಲೋನ್ ತೆಗಿಲಿಕ್ಕೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ವಾ ಅಂತ ಹೇಳಿದಾಗ ಓನರ್ ಹೇಳ್ತಾನೆ, ಸರಿ ಆಯಿತು, ನಾನು ಎಲ್ಲ ಡಾಕ್ಯುಮೆಂಟ್ಸು ಕೊಡ್ತೀನಿ, ನನಗೂ ಕೂಡ ಅರ್ಥ ಆಗುತ್ತೆ, ಡಾಕ್ಯುಮೆಂಟ್ ಎಲ್ಲ ಕೇಳ್ತಾರೆ ಅಲ್ವಾ ಬ್ಯಾಂಕಲ್ಲಿ, ಅದಕ್ಕೋಸ್ಕರ ಎಲ್ಲನೂ ಕೊಡ್ತೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರ್ ಈ ಮನೆ ಯಾವಾಗಿಂದ ನಮ್ಮದಾಗುತ್ತೆ ಅಂತ ಕೇಳಿದಾಗ ಓನರ್ ಹೇಳ್ತಾನೆ, ನೀವು 30 ಲಕ್ಷನ ಕೊಟ್ಟ ಕೂಡಲೇ ಈ ಚಾವಿನ ನಿಮಗೆ ಕೊಡ್ತೀನಿ, ಯಾವಾಗ ಬೇಕಾದರೂ ನೀವು ಈ ಮನೆಗೆ ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದು ಸ್ಟೇ ಆಗ್ಬೋದು, ನಿಮಗೆ ಚಾವಿ ಕೊಟ್ಟ ಮೇಲೆ ಇದು ನಿಮ್ಮದೇ ಮನೆ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಎಲ್ಲರೂ ಕೂಡ ಮಾತಾಡಿಕೊಂಡು ಹೊರಗಡೆ ಹೋದಾಗ ಮನೋಜ್ ಮತ್ತು ಪಾರ್ಕ್ ಫ್ರೆಂಡ್ ಮತ್ತೊಂದು ಸಲ ಹಗ್ ಮಾಡಿಕೊಂಡು ಖುಷಿ ಪಡ್ತಾರೆ. ಈ ಕಡೆ ಮನೆ ಓನರ್ ಅಂತ ಹೇಳಿ ಕಳ್ಳಾಟ ಮಾಡ್ತಿದ್ದ ಗಂಡ ಹೆಂಡತಿ ಹೇಳ್ತಾರೆ, ನನಗಂತೂ ತುಂಬಾ ಖುಷಿ ಆಗ್ಬಿಟ್ಟ ರೀ, ಅವನು ಎಷ್ಟು ಬೇಗ ಬಕ್ರ ಆಗ್ಬಿಟ್ಟ ಅಲ್ವಾ, ನಾನು ತುಂಬಾ ಓದ್ಕೊಂಡಿದ್ದೀನಿ, ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೆಲ್ಲ ಹೇಳ್ತಿದ್ನಲ್ಲ, ಆದರೆ ನೀವು ಹೇಳಿದ ಒಂದು ಮಾತಲ್ಲೂ ಕೂಡ ಸತ್ಯನ ಸುಳ್ಳ ಅಂತ ಹೇಳಿ ಯೋಚನೆ ಮಾಡದೆ ಈ ಮನೆಗೆ ಕೈ ತಗೊಳ್ಳಿಕ್ಕೆ ಕೈ ಹಾಕ್ಬಿಟ್ನಲ್ಲ, ಅದು ಬೇರೆ 30 ಲಕ್ಷನ ಇವಾಗಲೇ ಕೊಡ್ತೀನಿ ಅಂತ ಹೇಳಿ ಹೇಳ್ಕೊಂಡಿದ್ದಾನೆ ಅಲ್ವಾ, ನಮಗಂತೂ ತುಂಬಾ ಖುಷಿ ಆಗ್ತಿದೆ. ಹಾಗೆ ಆ 30 ಲಕ್ಷ ಸಿಕ್ಕಿದ ಕೂಡಲೇ ನಾವು ಈ ಚಾವಿನ ಅವನ ಕೈಯಲ್ಲಿ ಕೊಟ್ಟು ನಾವು ಮೈಸೂರಿಗೆ ಹೋಗುವ, ಆ ಮೈಸೂರಲ್ಲಿ ಕೂಡ ಇದೇ ಥರದ್ದೊಂದು ಮನೆ ಇದೆಯಂತೆ, ಅಲ್ಲೂ ಕೂಡ ಹಾಗೆ ಮಾಡುವ ಅಂತ ಹೇಳಿದಾಗ ಗಂಡ ಹೇಳ್ತಾನೆ, ಸರಿ ಗಣೆ ಹಾಗೆ ಮಾಡುವ ಅಂತೂ ನಮ್ಮ ಕೈಯಲ್ಲಿ 30 ಲಕ್ಷ ಬರುತ್ತೆ ಅಲ್ವಾ, ಅದೇ ಒಂದು ರೀತಿ ಖುಷಿ. ಈ ಓನರ್ಗೆ ನಾವು 1 ಲಕ್ಷ ಕೊಡಲಿಕ್ಕೆ ಇದೆ ಅಲ್ವಾ, ಆ 1 ಲಕ್ಷನ ಕೊಟ್ಟು ನಾವು ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡುವ, ಅವ್ನು ಬೇಕಿದ್ರೆ ಏನು ಬೇಕಿದ್ರು ಮಾಡ್ಕೊಳ್ಳಿ ಅಂತ ಹೇಳಿದಾಗ ಹೆಂಡತಿನೂ ಕೂಡ ಸರಿ ರೀ ಹಾಗೆ ಮಾಡುವ, ನನಗೊಂದು ಎಷ್ಟು ಬೇಗ 30 ಲಕ್ಷ ಕೈಗೆ ಬರುತ್ತೆ ಅಂತ ಅನಿಸ್ತಿದೆ ಅಂತ ಹೇಳಿದಾಗ ಗಂಡ ಹೇಳ್ತಾನೆ, ಸರಿ ಕಣೆ ಆದಷ್ಟು ಬೇಗ ಬರುತ್ತೆ, ನೀನು ಹೊರಲಿಕ್ಕೆ ಎಲ್ಲ ರೆಡಿಯಾಗಿರು ಅಂತ ಹೇಳಿದಾಗ ಸರಿ ರೀ ಅಂತ ಹೇಳ್ತಾರೆ. ಈ ಕಡೆ ಮೀನಾ ಕಲ್ಯಾಣ ಮಂಟಪದ ಹತ್ರ ತಾನು ಡೆಕೋರೇಟ್ ಮಾಡಿರುವುದು ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಬರುವಂತ ಹೋಗಿರ್ತಾಳೆ. ಆವಾಗ ಅಲ್ಲಿನ ಮೀನಾನ ನೋಡಿ, ಮೀನಾ ನೀನು ಡೆಕೋರೇಟ್ ಮಾಡಿರೋದನ್ನು ನೋಡಿ ತುಂಬ ಜನ ಖುಷಿಪಟ್ಟರು, ಹಾಗೆ ನಿನ್ನ ನಂಬರನ್ನು ಕೂಡ ತಗೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ ಮೀನಾಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ಮ್ಯಾನೇಜರ್ ತಗೋಮ್ಮ ನಿನ್ನ ಉಳಿದಿರುವ ಹಣ ಅಂತ ಹೇಳಿ ಮೀನನಿಗೆ ಕೊಟ್ಟಾಗ ಮೀನಾ ಆ ಹಣನ ತಗೊಂಡು ತುಂಬಾ ಖುಷಿ ಪಡ್ತಾಳೆ. ನಂತರ ಸರ್ ಮತ್ತೆ ಏನಾದರೂ ಡೆಕೋರೇಷನ್ ಇದ್ದರೆ ನನಗೆ ಹೇಳಿ ಆಯ್ತಾ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.